Dry fruits. ವೀಕ್ಷಕರೇ, ನಿಮಗೆ ವಿಪರೀತವಾದಂತಹ ಶಕ್ತಿ ಬೇಕು, ಆದರೆ ತೂಕ ಜಾಸ್ತಿ ಆಗಬಾರದು. ದೇಹದಲ್ಲಿ ರಕ್ತದ ಕೊರತೆ ಆಗಬಾರದು, ಆದರೆ ತೂಕ ಜಾಸ್ತಿ ಆಗಬಾರದು. ಮೂಳೆಗಳಿಗೆ ಸ್ಟ್ರೆಂತ್ ಬೇಕು, ಆದರೆ ದಪ್ಪ ಆಗಬಾರದು. ಮಸಲ್ಗಳಲ್ಲಿ ಸ್ಟಿಫ್ನೆಸ್ ಬೇಕು, ಆದರೆ ಸ್ಥೂಲಕಾಯಗಳೇ ಆಗಬಾರದು. ಎಷ್ಟು ನಡೆದರೂ, ಎಷ್ಟು ಕುಣಿದ್ರು, ಎಷ್ಟು ಜಂಪ್ ಮಾಡಿದರೂ ಸುಸ್ತಾಗಬಾರದು, ಆದರೆ ದೇಹದಲ್ಲಿ ಕೊಬ್ಬಿನ ಅಂಶ ಇರಬಾರದು. ಅಂದರೆ ಏನು ಮಾಡಬೇಕು? ನೀವು ಅನ್ಕೊಂಡಿರ್ಬೋದು, ದಷ್ಟಪುಟ್ಟವಾಗಿ ದಪ್ಪವಾಗಿ ಅಗಲ ಎತ್ತರ ತೋಲ ದಪ್ಪ ಇರೋರಿಗೆ ಮಾತ್ರ ಸ್ಟ್ರೆಂತ್ ಇರೋದು ಅಂತಂದು. ಅದು ನಿಮ್ಮ ಭ್ರಮೆ. ಯಾರು ಸ್ಲಿಮ್, ಫಿಟ್ ಆ್ಯಂಡ್ ಫೈನ್ ಆಗಿರ್ತಾರೆ ಅವರಿಗೆ ಆ್ಯಕ್ಚುಲಿ ಸ್ಟ್ಯಾಮಿನಾ ಜಾಸ್ತಿ. ಎಲ್ಲ ಸ್ಟ್ಯಾಮಿನಾನು ಕೂಡ, ದೈಹಿಕ ಸ್ಟ್ಯಾಮಿನಾನು ಕೂಡ, ಮಾನಸಿಕ ಸ್ಟ್ಯಾಮಿನಾನು ಕೂಡ, ಮತ್ತು ಲೈಂಗಿಕ ಸ್ಟ್ಯಾಮಿನಾನು ಕೂಡ, ಮತ್ತು ಆಧ್ಯಾತ್ಮ ಸ್ಟ್ಯಾಮಿನಾನು ಕೂಡ, ಎಲ್ಲ ರೀತಿಯ ಸ್ಟ್ಯಾಮಿನಾ ಕೂಡ ಸ್ಲಿಮ್, ಫಿಟ್ ಆ್ಯಂಡ್ ಫೈನ್ ಇರೋರಿಗೆ ಮಾತ್ರ. ನೀವು ಹೊಟ್ಟೆ ಬಿಟ್ಕೊಂಡು ಬರಾಬ್ಬರಿ ಇಷ್ಟಪ್ಪ ಕುಂತರಿಗೆ ಭಾರಿ ಸ್ಟ್ಯಾಮಿನಾ, ಅಬ್ಬಬ್ಬಬ್ಬಬ್ಬ ಏನು ಭಾರಿ ಭರ್ಜರಿ ಅದಾನೆ ಇವನು ಅಂತ ಅನ್ಕೋಬೋದು. ಅದು ಕೇವಲ ನಿಮ್ಮ ಭ್ರಮೆಯನ್ನು ಹೊರತುಪಡಿಸಿ ಇನ್ನೇನು ಅಲ್ಲ ವೀಕ್ಷಕರೇ. ಆ ಥರದ ಸ್ಟ್ಯಾಮಿನಾವನ್ನು ಕೊಡಬೇಕು, ಪುರುಷ ಶಕ್ತಿಯನ್ನು ಇಂಪ್ರೂವ್ ಮಾಡಬೇಕು. ಅಷ್ಟೇ ಅಲ್ಲ, ಮಹಿಳೆಯರಿಗೆ ಮಹಿಳೆ ಶಕ್ತಿಯನ್ನು ಇಂಪ್ರೂವ್ ಮಾಡಬೇಕು, ಸ್ತ್ರೀ ಶಕ್ತಿಯನ್ನು ಇಂಪ್ರೂವ್ ಮಾಡಬೇಕು. ಸದಾಕಾಲ ನವ ಯುವಕ ಯುವತಿಯರಂತೆ ಚಟುವಟಿಕೆಯಿಂದ ಇರಬೇಕು ಎಲ್ಲ ಕೆಲಸದಲ್ಲೂ, ದೈಹಿಕವಾಗಿ, ಮಾನಸಿಕವಾಗಿ, ಲೈಂಗಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಸದೃಢವಾಗಿರಬೇಕು ಅಂತಂದರೆ ನೀವು ಬಳಕೆ ಮಾಡಬೇಕಾಗಿರೋಂತಹ ಹಣ್ಣುಗಳು ಯಾವುವು? ಡ್ರೈ ಫ್ರೂಟ್ಸ್ ಯಾವುವು? ಒಣ ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಉತ್ತುತ್ತಿ, ಅಂಜೂರ, ಆಕ್ರೋಟು, ಪಿಸ್ತಾ, ಬಾದಾಮು ಇತ್ಯಾದಿ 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 ಡ್ರೈ ಫ್ರೂಟ್ಸ್ಗಳಿವೆಯಲ್ಲ, ಇದು ಈ ರೀತಿಯ ಶಕ್ತಿಯನ್ನು ನಿಮಗೆ ಒದಗಿಸಿಕೊಡುತ್ತೆ. ಅರಬ್ ಕಂಟ್ರೀಸಲ್ಲಿ ಹೆಚ್ಚಾಗಿ ಈ ಥರದ ಡ್ರೈ ಫ್ರೂಟ್ಸನ್ನು ಬೆಳೆಯುವಂಥದ್ದು. ಅರಬ್ ಕಂಟ್ರೀಸಲ್ಲಿ ಇರುವಂತಹ ದೊರೆಗಳು, ಶೇಖ್ಗಳು ಎಷ್ಟು ಜನ ಹೆಂಡ್ತಿರಿರ್ತಾರೋ ಈಗ ಕೇಳಿದಿರೇನು? ಗೂಗಲ್ನಲ್ಲಿ ಚೆಕ್ ಮಾಡಿರಿ. ಒಬ್ಬೊಬ್ಬರಿಗೆ ಹತ್ತತ್ತು ಜನ, ಇಪ್ಪಿಪ್ಪತ್ತು ಜನ ಹೆಂಡ್ತಿರಿರ್ತಾರೆ. ಒಬ್ಬೊಬ್ಬರಿಗೆ ಹತ್ತತ್ತು ಜನ ಮಕ್ಕಳಿರ್ತಾರೆ. ಅವರಿಗೆ ಆ ಶಕ್ತಿ ಎಲ್ಲಿಂದ ಬರ್ತದೆ? ಆಮೇಲೆ ಅರಬ್ ಕಂಟ್ರೀಸಲ್ಲಿ ಯಾರೂ ಕೂಡ ಹೊಟ್ಟೆ ಬಿಟ್ಕೊಂಡಿರೋರು ಭಾಳ ಕಡಿಮೆ, ಭಾಳ ವಿರಳ. ಸ್ಲಿಮ್, ಫಿಟ್ ಆ್ಯಂಡ್ ಫೈನ್, ಎತ್ತರವಾಗಿರ್ತಾರೆ, ನೀಳವಾಗಿರ್ತಾರೆ, ಒಳ್ಳೆ ಕಲರ್ ಇರ್ತಾರೆ. ಅಂಥ ಬಿಸಿಲು ಗಾಡಿನಲ್ಲಿದ್ದರೂ ಕೂಡ ಅವ್ರ ಕಲರ್ ನೋಡ್ಬೇಕು ನೀವು, ಎಷ್ಟು ಚಂದ ಇರ್ತಾರೆ ಅರಬ್ ಶೇಖ್ಗಳು, ಅರಬ್ ದೊರೆಗಳು.
ಅವರಿಗೆ ಎಲ್ಲಿಂದ ಬಂತು ಆ ಶಕ್ತಿ? ನಮ್ಮಂಗೆ ಕುತ್ಕೊಂಡು ಅನ್ನ ಸಾರು ಮುದ್ದೆ ಅಥವಾ ಅದು ಇದು ಜಂಕ್ ಫುಡ್ಸು ಹಪ್ಪಳ ಕರ್ಕೊಂಡು ಮೆಣಸಿನ್ಕಾಯಿ ಬೋಂಡ ಕರ್ಕೊಂಡು ತಿನ್ನಲ್ಲ ಅವರು. ಅವರು ಹೆಚ್ಚಾಗಿ ಬಳಕೆ ಮಾಡೋ ಅಂಥದ್ದು ಅವರದೇ ಪ್ರಾಂತ್ಯದಲ್ಲಿ ದೊರಕುವಂತಹ ಹೇರಳವಾಗಿ ಲಭ್ಯ ಇರುವಂತಹ ಡ್ರೈ ಫ್ರೂಟ್ಸನ್ನು. ಅವರ ಉದ್ದ ಒಂದು ಗೌನ್ ಹಾಕೊಂಡಿರ್ತಾರೆ ನೋಡಿದ್ರೇನು? ಹಿಂಗೆ ಮೇಲ್ಗಡೆ ತಲೆ ಮೇಲೆ ಒಂದು ಇದು ಹಾಕ್ಕೊಂಡು ಬಿಟ್ಟು ಮೇಲ್ಗಡೆ ರಿಂಗ್ ಹಾಕೊಂಡಿರ್ತಾರೆ ನೋಡಿದರೆ ಅವ್ರ ಡ್ರೆಸ್ ಕೂಡ ಹೆಂಗಿರ್ತದೆ. ಆ ಉದ್ದ ಗೌನಲ್ಲಿ ಉದ್ದುದ್ದ ಜೇಬ್ ಇರ್ತಾವೆ ಸೈಡಿಗೆ. ಆ ಜೇಬ್ನಲ್ಲಿ ಬರೀ ಡ್ರೈ ಫ್ರೂಟ್ಸೇ ಇರ್ತಾವೆ ವೀಕ್ಷಕರೇ. ಯಾವಾಗ ಹಶ್ವಾಗ್ತದ ಆವಾಗ ಊಟ ಮಾಡ್ತಾರೋ ಬಿಡ್ತಾರೋ that is secondary. First ಆ ಡ್ರೈ ಫ್ರೂಟ್ಸನ್ನು ಹೆಚ್ಚಾಗಿ ಬಳಕೆ ಮಾಡ್ತಾರೆ. ಅದೇ ಅವರಿಗೆ ಕೊಟ್ಟಿರುವಂತಹ ಆ ಸ್ಟ್ರೆಂತು, ಈ ಸ್ಟ್ರೆಂತು, ಎಲ್ಲ ಸ್ಟ್ರೆಂತನ್ನು ಡ್ರೈ ಫ್ರೂಟ್ಸು ನಿಮಗೆ ಒದಗಿಸಿಕೊಡುತ್ತೆ. ಭಾರತದಲ್ಲೂ ಕೂಡ ಇವು ಲಭ್ಯ, ಹೆಚ್ಚಾಗಿ ಬಳಕೆ ಮಾಡಿರಿ. ಒಂದು ವೇಳೆ ಇದನ್ನೆಲ್ಲ ತಿನ್ನೋಕ್ಕೆ ಸಾಧ್ಯ ಇಲ್ಲ, ಈ ಡ್ರೈ ಫ್ರೂಟ್ಸ್ಗಳನ್ನೇ ಬಳಕೆ ಮಾಡಿ ಹಲವಾರು ಲೇಹಗಳನ್ನು ಆಯುರ್ವೇದದಲ್ಲಿ ತಯಾರು ಮಾಡ್ತಾರೆ, ಹಲವಾರು ಸಿರಪ್ಗಳನ್ನು ತಯಾರು ಮಾಡ್ತಾರೆ, ಹಲವಾರು ಕಷಾಯಗಳನ್ನು, ದ್ರಾಕ್ಷಾರಿಷ್ಟ ಇತ್ಯಾದಿ ಇತ್ಯಾದಿಗಳು ಲಭ್ಯ.